Sagara ನಗರಸಭೆಯಲ್ಲಿ ಮತ್ತೆ ಗಲಾಟೆ ನಡೆದಿದೆ. ನಗರಸಭೆಯ ಸ್ಥಾಯಿ ಸಮಿತಿ ಆಯ್ಕೆಗೆ ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಬಿಜೆಪಿ ಸದಸ್ಯರು ಮಂಡಿಸಿದ ಹೆಸರುಗಳನ್ನು ಅನುಮೋದಿಸಲಾಗಿದೆ ಅಂತ ನೂತನ ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಘೋಷಣೆ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಸದಸ್ಯರು ನಮ್ಮ ಸದಸ್ಯರ ಬಹುಮತ ಹೆಚ್ಚಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಅಧ್ಯಕ್ಷರ ಪೀಠದ ಮುಂದೆ ಬಂದು ಗಲಾಟೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಹಾಜರಿದ್ದರು. ಅವರ ಸಮ್ಮುಖದಲ್ಲಿ ಗಲಾಟೆ ನಡೆದಿದೆ. ಸ್ಥಾಯಿ ಸಮಿತಿ ಘೋಷಣೆ ಬಳಿಕ ಸಭೆಯನ್ನ ಮುಂದೂಡಿ ಅಧ್ಯಕ್ಷರು ಸಹ ಹೊರಹೋಗಿದ್ದಾರೆ, ಸಭಾತ್ಯಾಗ ಮಾಡಿದ್ದಾರೆ. ಬಿಜೆಪಿ ಸದಸ್ಯರು ತೆರಳಿದ ಬಳಿಕ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಇದನ್ನು ನಾವು ಒಪ್ಪೋದಿಲ್ಲ, ಬಹುಮತ ಇರೋದು ನಮಗೆ ಅಂತ ಹೇಳಿದರು. ಚುನಾವಣಾಧಿಕಾರಿ ಹಾಗೂ ನಗರಸಭೆ ಪೌರಾಯುಕ್ತ ಎಚ್ ಕೆ ನಾಗಪ್ಪ ಅವರಿಗೆ ಡಿಸಿ ಅವರಿಗೆ ಈ ಕುರಿತಂತೆ ವರದಿ ನೀಡಿ ಅಂತ ಹೇಳಿ ಕಾಂಗ್ರೆಸ್ ಸದಸ್ಯರು ಮನವಿ ಸಲ್ಲಿಸಿದ್ದಾರೆ.
ಮುಂದಿನ ದಿನಾಂಕ ಮುಂದಿನ ದಿನಾಂಕ ಮತ್ತು ಸಭೆಯನ್ನ ತಿಳಿಸಲಾಗುವುದು. ಸಭೆ ಮುಕ್ತಾಯ. ಮೊದಲ ಮೀಟಿಂಗ್ ಅಲ್ಲಿ ಈ ರೀತಿ ಗೊಂದಲ ಸೃಷ್ಟಿಸುವುದು ಸಭೆಗೆ ಮೊದಲ ಸಭೆಗೆ ಅಗೌರವ ತರುವಂತ ಕೆಲಸ ಮಾಡಬೇಡಿ. ಮುಂದಿನ ಮೂರನೇ ಸಭೆಗೆ.
ಮೊದಲ ಸಭೆ.
ಭಾರಿ ಅನ್ಯಾಯವನ್ನು ಮಾಡಿ ಅರ್ಜೆಂಟಾಗಿ ಇವತ್ತು ಅಧಿಕ ಇವತ್ತು ಅಧ್ಯಕ್ಷರು ತಕ್ಷಣ ಓದ್ಬಿಟ್ಟು ಇಲ್ಲಿಂದ ಪಲಾಯನ ಆಗಿದ್ದಾರೆ. ಇನ್ನೂ ಒಂದು ಸಬ್ಜೆಕ್ಟ್ ಇರಬೇಕಾಯ್ತು, ಅದು ಮುಗಿಸದೇನೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗಿದ್ದಾರೆ. ಆದರೆ ಮೆಜಾರಿಟಿ ಇರುವಂಥದ್ದು ನಮ್ಮಲ್ಲಿತ್ತು. ಇವತ್ತು ಚುನಾವಣಾ ಅಧಿಕಾರಿಯಾಗಿ ನಾಗಪ್ಪನವ್ರು ಹೇಳಿದ್ರು, ಇವತ್ತು ಹನ್ನೊಂದು ಜನ ಅರ್ಜಿ ಕೊಟ್ಟಿದ್ರಿಂದ ನೀವು ಕೊಟ್ಟಿದ್ರಿಂದ ಇದು ಚುನಾವಣೆ ಆಗಬೇಕು, ಗುಪ್ತ ಮತದಾನ ಆಗ್ಬೇಕಂತ ಅವ್ರು ಹೇಳಿದ್ರು ಸಹ ತಕ್ಷಣ ಅದನ್ನ ಇವರು ಓದ್ಬಿಟ್ಟು ತಕ್ಷಣ ಅಧ್ಯಕ್ಷರು ಉಪಾಧ್ಯಕ್ಷರು ಹೋಗಿದ್ದಾರೆ. ಅವರ ಏನು ಆಡಳಿತ ನಡೆಸುವಂತವ್ರು ಅಷ್ಟು ಹೋಗಿದ್ದಾರೆ. ಕಾನೂನು ಪಂಡಿತ ತರ ಮೇಘರಾಜ್ ಭಾಷಣ ಹೊಡಿತಾರೆ, ಇನ್ನೊಂದು ಹೊಡಿತಾರೆ. ನಾನು ಅಧ್ಯಕ್ಷ ಇವತ್ತು ಎಮ್ ಎಲ್ ಅವರು ಬಂದಿದ್ದಾರೆ, ಎಮ್ ಎಲ್ ಅವರು ಇಲ್ಲಿ ಬಂದಿದ್ದಾರೆ, ನಮ್ಗೆ ಅಧಿಕಾರಕ್ಕೆ ಇದು ಮಾಡಕ್ಕೆ ಸಹಕಾರ ಕೊಡ್ಬೇಕಂತ ಹೇಳ್ತಾರೆ. ಇದೇ ಮೇಘರಾಜ ಹಿಂದಿನ ಸಭೆಯಲ್ಲಿ ಯು ಜಿ ಡಿಯ ಇಪ್ಪತ್ತು ಕೋಟಿ ತಂದಿದ್ದಕ್ಕೆ ನಮಗೆ ಇವತ್ತು ಅನುಮತ ಅನುಮೋದನೆ ಇಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಅವತ್ತು ಸಭೆಯಿಂದ ಮುಂದೆ ಹಾಕಿದ್ದು ಇದೇ ಇದೇ ಮೇಘರಾಜು ಅವರ ತಂಡ. ಇವತ್ತು ನಾನು ಇವತ್ತು ಅವ್ರಿಗೆ ಸಂಪೂರ್ಣ ಸಪೋರ್ಟ್ ಕೊಡುವಂತ ರೀತಿಯಲ್ಲಿ ಇದ್ದಾಗ ಇವತ್ತು ನನಗೆ ಹೇಳ್ತಾರೆ ನೀವು ಸಪೋರ್ಟ್ ಕೊಡ್ಬೇಕು ನಮ್ಮ ಅಧಿಕಾರ ಮಾಡಕ್ಕೆ ಅಂತ ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಅವತ್ತು ಯಾಕೆ ತಿರಸ್ಕಾರ ಮಾಡಿದ್ರು? ಇವತ್ತು ಆ ತಿರಸ್ಕಾರ ಮಾಡಿ ಓಡೋ ಓಡೋ ಅವತ್ತು ಮಾಡಿದಂಥವ್ರು ಓದ್ಬಿಟ್ಟು ಅಧ್ಯಕ್ಷರು ಓಡೋಗಿದ್ದಾರೆ. ಇದು ಕಾನೂನು ಬಾಹಿರವಾಗಿ ಆಗಿದೆ. ಇದು ಅಧ್ಯಕ್ಷರದ್ದು ಅಲ್ಲ. ಸ್ಥಾಯಿ ಸಮಿತಿಗೆ ಹನ್ನೊಂದು ಜನ ಅದು ಅನುಮೋದನೆ ಆಗಿಲ್ಲ. ನಾವೆಲ್ಲರೂ ಮತ್ತೆ ತೀರ್ಮಾನ ಮಾಡಿ ಮತ್ತೆ ನಾವು ಕೊಟ್ಟಿದ್ದೀವಿ. ಇದು ಡಿ ಸಿ ಅವರಿಗೆ ಒಪ್ಸ್ತಾ ಇದ್ದೀವಿ. ಇವತ್ತು ಮತ್ತೆ ಮೀಟಿಂಗ್ ಕರೆದ್ಬಿಟ್ಟು ಅವರು ಹೆದರ್ಕೊಂಡು ಎದ್ದು ಓಡೋಗಿದ್ದಾರೆ. ಇದು ಆಡಳಿತ ಮಾಡೋ ನೀತಿನ ಇದು? ಒಬ್ಬರ ಅಧ್ಯಕ್ಷರಾಗಿ ಕುತ್ಕೊಂಡು ಅವರ ತಾಳ್ಮೆಯಿಂದ ಕೇಳ್ಕೊಂಡು ವೋಟಿಂಗ್ ಪವರ್ ಇನ್ನೊಂದು ಕೇಳಬೇಕಾಗಿತ್ತು. ಯಾವುದೋ ಓದ್ ಕಾನೂನು ಓದೋ ತರ ಪಂಡಿತ ತರ ಈ ಮೇಘರಾಜ ಬಾಯಿ ಬಡ್ಕೋತಾರ ಅಲ್ಲಿ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಇದು ನಮಗೇನಂದ್ರೆ ಈ ತಾಯಿ ಈ ಒಂದು ಆಡಳಿತ ಈ ನಗರದ ಜನರಿಗೆ ಅನುಕೂಲ ಆಗ್ಬೇಕನ್ನೋದು ನಮ್ದು ಇದೆ ಇವತ್ತು. ಅದರಿಂದ ನಾವು ಇವತ್ತು ಸಪೋರ್ಟ್ ನಮ್ದು ಫುಲ್ ಇರೋದ್ರಿಂದ ಇದನ್ನ ಈಗಾಗಲೇ.
ಬಿಜೆಪಿ ಆಡಳಿತಕ್ಕೆ, ಬಿಜೆಪಿ ಆಡಳಿತಕ್ಕೆ, ಅಪಾಪಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಗರಸಭೆಯ ದುರಾಡಳಿತಕ್ಕೆ, ನಾಗರಾಜ್ಗೆ, ನಗರಸಭೆ ಅಧ್ಯಕ್ಷರಿಗೆ.
ಈ ತರ ಅವ್ರದ್ದು ಏನಂದ್ರೆ ಇನ್ನೊಂದು ಏಳೆಂಟು ತಿಂಗಳ ಅಧಿಕಾರಿ ಇದೆ ಅಷ್ಟೇ. ಅಷ್ಟಕ್ಕೆ ಯಾಕೆ ಇಷ್ಟು ಒದ್ದಾಡ್ತಾರೆ ಅವರು? ನೀವ್ ಹೇಳ್ದಂಗೆ ವೋಟಿಂಗ್ ಆಗ್ಬೇಕಾಗಿತ್ತು, ಅದು ವೋಟಿಂಗ್ ಆಗದೇನೆ ಅರ್ಜೆಂಟ್ ಆಗಿ ಅವರು ಅನೌನ್ಸ್ ಮಾಡಿ ಓಡೋಗಿದ್ದಾರೆ, ಆಯ್ತಾ? ಒಬ್ಬ ಅಧ್ಯಕ್ಷರಾಗಿ ಇನ್ನೂ ಒಂದು ಸಬ್ಜೆಕ್ಟ್ ಇತ್ತು, ಅರ್ಜೆಂಟ್ ಆಗಿ ಓಡೋಗಿದ್ದಾರೆ ಅಂದ್ರೆ ಅವ್ರು ಕಾಟಾಚಾರಕ್ಕೆ ಮಾಡಿ ಹೋಗಿದ್ದಾರೆ ಅಂತ ಅರ್ಥ. ಇದನ್ನ ನಾವು ಯಾರು ಒಪ್ಪೋದಿಲ್ಲ, ನಾವು ಮೆಜಾರಿಟಿ ಇದ್ದೀವಿ. ಆದ್ರಿಂದ ಇದನ್ನ ವಜಾಗೊಳಿಸ್ಬಿಟ್ಟು ನಮಗೆ ವೋಟಿಂಗ್ ಪವರ್ ಮಾಡಿಬಿಟ್ಟು ನಮಗೆ ಅಧಿಕಾರ ಅವರಿಗೆ ಹಸ್ತಾಂತರ ಮಾಡ್ಬೇಕಷ್ಟೇ. ನಿಮಗೆ ಪವರ್ ಇದೆ, ನಿಮಗೆ ಇನ್ನೂ ಒಂದು ಸಬ್ಜೆಕ್ಟ್ ಇತ್ತು, ಅರ್ಜೆಂಟ್ ಆಗಿ ಓಡೋಗಿದ್ದಾರೆ ಅಂದ್ರೆ ಅವ್ರು ಕಾಟಾಚಾರಕ್ಕೆ ಮಾಡಿ ಹೋಗಿದ್ದಾರೆ ಅಂತ ಅರ್ಥ. ಇದನ್ನ ನಾವು ಯಾರು ಒಪ್ಪೋದಿಲ್ಲ, ನಾವು ಮೆಜಾರಿಟಿ ಇದ್ದೀವಿ. ಆದ್ರಿಂದ ಇದನ್ನ ವಜಾಗೊಳಿಸ್ಬಿಟ್ಟು ನಮಗೆ ವೋಟಿಂಗ್ ಪವರ್ ಮಾಡಿಬಿಟ್ಟು ನಮಗೆ ಅಧಿಕಾರ ಅವರಿಗೆ ಹಸ್ತಾಂತರ ಮಾಡ್ಬೇಕಷ್ಟೇ. ನಿಮಗೆ ಪವರ್ ಇದೆ, ನಿಮಗೆ ಪವರ್ ಇದೆ. ಇನ್ನೊಂದು ಸಬ್ಜೆಕ್ಟ್ ಇತ್ತು, ಯಾಕೆ ಓಡೋದ್ರು ಅವರು? ಅವರಿಗೆ ಗೌರವ ಕೊಡ್ಬೇಕಾ ಬೇಡ? ಅಥವಾ ಈ ಸಬ್ಜೆಕ್ಟ್ ಅವ್ರು ಮಾಡಕ್ಕಾಗುತ್ತೆ ಇಲ್ಲ ಅವರಿಗೆ?